ಬಳ್ಳಾರಿ ತಾಲೂಕಿನ ಹಲಕುಂದಿ ಗ್ರಾಮದ ಹತ್ತಿರ ಇರುವಂತಹ ಖಾಸಗಿ ಕಾರ್ಖಾನೆಯ ಬಳಿ ಬಳ್ಳಾರಿ ಲಾರಿ ಮಾಲೀಕರ ಸಂಘದ ವತಿಯಿಂದ ಎರಡನೇ ದಿನದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದ್ದು, ಸರಕು ಸಾಗಾಟದ ದರ ಹೆಚ್ಚಿಸಬೇಕು, ಸ್ಥಳೀಯ ಲಾರಿಗಳಿಗೆ ಆದ್ಯತೆ ನೀಡಬೇಕೆಂದು ಇತ್ಯಾದಿ ಬೇಡಿಕೆಗಳಿಗೆ ಆಗ್ರಹಿಸಿ ಲಾರಿ ಮಾಲೀಕರ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನ ಈಗ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಶಾಂತಿಯುತ ಮುಷ್ಕರವನ್ನು ಆರಂಭಿಸಲಾಗಿದೆ ಎಂದು ಬಳ್ಳಾರಿ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ವಿ ಶ್ರೀನಿವಾಸ್ ಮಾತನಾಡಿದ್ದಾರೆ. ಇದೇ ವೇಳೆ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಓವರ್ಲೋಡ್ ಲಾರಿಗಳನ್ನು ನಿಷೇಧಿಸಬೇಕು, ಸೀರಿಯಲ್ ಪ್ರಕಾರವಾಗಿ ಸ್ಥಳೀಯ ಲಾರಿಗಳಿಗೆ ಸರಕು ಸಾಗಣೆಗೆ ಅವಕಾಶ ನೀಡಬೇಕೆಂದು ನಮ್ಮ ಪ್ರಮುಖ ಬೇಡಿಕೆಯಾಗಿದೆ. ಇನ್ನು ಸ್ಥಳೀಯವಾಗಿ ಅಂದಾಜು ಸುಮಾರು 1500 ಲಾರಿಗಳು ಇದ್ದು, ನೂರಾರು ಲಾರಿಗಳಿಗೆ ಸರಕು ಸಾಗಣೆ ಸಿಗದೆ ಲಾರಿ ಮಾಲೀಕರು ಭಾರಿ ಪ್ರಮಾಣದ ನಷ್ಟ ಎದುರಿಸುತ್ತಿದ್ದಾರೆ ಎಂದು ಹೇಳಿದ ಅವರು, ಲಾರಿಗಳ ಮಾಸಿಕ ಕಂತು ಕಟ್ಟಲಾಗದೆ ಆರ್ಥಿಕ ಸಂಕಷ್ಟದಿಂದಾಗಿ ಈಗಾಗಲೇ ಹಲವು ಜನ ಲಾರಿ ಮಾಲೀಕರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದರು. ಕಳೆದ ತಿಂಗಳು ಸಂಘದ ವತಿಯಿಂದ 5 ದಿನಗಳ ಕಾಲ ಹಗಲು ರಾತ್ರಿ ಶಾಂತಿಯುತ ಮುಷ್ಕರ ನಡೆಸಿ ಸ್ಪಾಂಜ್ ಕಾರ್ಖಾನೆಗಳಿಗೆ ಒಳ ಹೊರ ಹೋಗುವ ಲಾರಿಗಳನ್ನು ನಿಲ್ಲಿಸಲಾಗಿತ್ತು. ಆಗ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಸೂಚನೆಯಂತೆ ಚೇಂಬರ್ ಆಫ್ ಕಾಮರ್ಸ್ ಅಂಡ್ ಇಂಡಸ್ಟ್ರೀಸ್ನ ಅಧ್ಯಕ್ಷರ ಮಧ್ಯಸ್ಥಿಕೆಯಲ್ಲಿ ಮಾತುಕತೆಗೆ ಬಂದಿದ್ದ ಸ್ಪಾಂಜ್ ಐರನ್ ಕಾರ್ಖಾನೆಗಳ ಮಾಲೀಕರ ಸಂಘ ಆರಂಭದಲ್ಲಿ ನಮ್ಮ ಬೇಡಿಕೆಗಳಿಗೆ ಒಪ್ಪಿದಂತೆ ಮಾಡಿ ತದನಂತರ ಮಾತು ಬದಲಿಸಿ ಈಗ ಏನಾದರೂ ಮಾಡಿಕೊಳ್ಳಿ ಅನ್ನುತ್ತಿದ್ದಾರೆ. ಹೀಗಾಗಿ ನಮಗೆ ಅನ್ಯಾಯ ಆಗಿದ್ದು ಹೋರಾಟ ಮುಂದುವರಿಸಿದ್ದೇವೆ ಎಂದರು. ನಮ್ಮ ಬೇಡಿಕೆಗಳು ಈಡೇರದಿದ್ದರೆ ಹೋರಾಟ ತೀವ್ರಗೊಳಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ನೂರ್ ಮೊಹಮ್ಮದ್, ಮೆಹಬೂಬ್ ಬಾಷಾ, ಪ್ರವೀಣ್ ಕುಮಾರ್, MD Fayaz, ಸಮಾಜ ಸೇವಕ ರಾಮು ನಾಯಕ್, ನಾಗರಾಜ್, ಪೂಜಾದೇವಿ, ಶ್ರೀನಿವಾಸುಲು, ರಾಮ್ಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು. Bureau report Hemanth Raj, Surya news Kannada, Ballari.
Sir, ಎಲ್ಲ ಲಾರಿ ಮಾಲೀಕರಿಗೂ ನಮಸ್ಕಾರ. ಸರ್, ಈಗ 5 ಸೆಟ್ರಲ್ಲಿ ನಾವು ಕುತ್ಕೊಂಡು ಹೋರಾಟ ಮಾಡ್ತಾಯಿದ್ದೀವಿ. 11 ಶಾಮಿಯಾನ ಕೆಳಗಡೆ ಕುತ್ಕೊಂಡಿದ್ದೀವಿ. ಇವತ್ತು ಸಾಕಷ್ಟು ಲಾರಿ ಓನರ್ಗಳು ಬಂದು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದಾರೆ. ನಾವು ಜಾಸ್ತಿ ಜನ ಇರೋದು ಬೇಡ, ಭಾಳ ಶಾಂತಿಯುತವಾಗಿ ಹೋರಾಟ ಮಾಡಬೇಕು ಅಂಥೇಳಿ ಒಂದೊಂದು ಸೆಟ್ರಿಗೆ ಒಂದೊಂದು ಶಾಮಿಯಾನ ಕೆಳಗಡೆ 10ರಿಂದ 20 ಜನ ಹಾಕ್ಕೊಂಡು ಅಷ್ಟೇ ಮಾತ್ರ ಹೋರಾಟ ಮಾಡ್ತಾಯಿದ್ದೀವಿ ಶಾಂತಿಯುತವಾಗಿ. ಜಿಲ್ಲಾಧಿಕಾರಿಗಳು ಮೇಲೆ ಭಾಳ ಗೌರವ ಇದೆ ನಮಗೆ. ಶಾಂತಿಯುತವಾಗಿ ಹೋರಾಟ ಮಾಡಿರಿ, ಶಾಂತಿಯುತವಾಗಿ ಇದ್ದು ನಿಮ್ಮ ಹಕ್ಕು ನೀವು ಪಡ್ಕೋಬೇಕು ಅಂತ ನಮಗೆ ಅಧಿಕಾರಿಗಳು ಹತ್ರ ಒಂದು ಮನವಿ ಬಂದಿದೆ. ಹಂಗಾಗಿ ನಾವು ಸೂಚನೆ ಅಂತೆ ಅವರಿಗೆ, ಅವರ ಮೇಲೆ ನಮಗೆ ಜಿಲ್ಲಾಧಿಕಾರಿ ಮೇಲೆ ಭಾಳ ಭರೋಸೆ ಇದೆ. ನಾವು ಎಲ್ಲ ಹೋಗಿ ಅವರಿಗೆ ಹೋಗಿ ಹೇಳಿದ್ದೀವಿ, ಸರ್ ನಾವು ಭಾಳ ಅನ್ಯಾಯ ಆಗ್ತಿದೆ, ಓವರ್ ಟನ್ನೇಜ್ ಹೋಗ್ತಿದೆ, ಮತ್ತು ಬಾಡಿಗೆ ಜಾಸ್ತಿ ಮಾಡಿಕೊಡ್ಬೇಕು, ನಮಗೆ ಡೀಸೆಲ್ಗೂ ಕಂತು ಕಟ್ಟೋಕ್ಕೂ ಆಗ್ತಾಯಿಲ್ಲ, ಭಾಳ ಕಷ್ಟದಲ್ಲಿದ್ದೀವಿ ಅಂತ ನಾವು ಹೋಗಿ 19ನೇ ತಾರೀಕಿಂದ ಸ್ಟ್ರೈಕ್ ಮಾಡಿ ಮಧ್ಯದಲ್ಲಿ ಒಂದು ಐದಾರು ದಿನ ಮಾಡಿ ನಮಗೆ ನ್ಯಾಯ ಸಿಗುತ್ತೆ ಅಂತೇಳಿ ನಾವು ಸ್ಟ್ರೈಕನ್ನು ಹಿಂದಕ್ಕೆ ತಗೊಂಡಿದ್ದೀವಿ ಸರ್. ಮತ್ತು ಇವತ್ತು ಫ್ಯಾಕ್ಟ್ರಿಗಳಲ್ಲಿ ಎಲ್ಲ ಗಾಡಿಗಳು ಲೋಡಾಗಿ ಹೋಗ್ತಿದ್ದಾವೆ ಸರ್. ನಾವು ಸುಮ್ಮನೆ ಕುತ್ಕೊಂಡು ಇಲ್ಲಿ ಶಾಮಿಯಾನ ಕೆಳಗಡೆ ಕುತ್ಕೊಂಡು ಹೋರಾಟ ನಡೆಸ್ಬೇಕಂತ ಹಮ್ಮಿಕೊಂಡಿದ್ದೀವಿ. ಹಂಗಾಗಿ ಅಧಿಕಾರಿಗಳು ಬಂದು ನಮಗೆ ನ್ಯಾಯ ಕೊಡಿಸ್ತಾರಂತ ಹೇಳಿ ನಮ್ಮ ಹೋರಾಟ ಇನ್ನೂ ಜಾಸ್ತಿ ಮಾಡ್ಕೊಂಡು ಹೋರಾಟ ಮಾಡಬೇಕು ಅಂದ್ಕೊಂಡು ನಾವು ಇಲ್ಲಿ ಕುತ್ಕೊಂಡು ವೇಟ್ ಮಾಡ್ತೀವಿ ಸರ್. ನಮಗೆ ನ್ಯಾಯ ಸಿಗೋವರೆಗೂ ಈ ಹೋರಾಟವನ್ನು ಹಂಗೆ ಮುಂದುವರಿಸ್ತೀವಿ ಸರ್. ಇದುವರೆಗೂ ಯಾರೂ ಬಂದಿಲ್ಲ ಸರ್, ನಮ್ಮ ಹತ್ರ ಯಾರೂ ಬಂದು ಇಲ್ಲಿವರೆಗೂ ಮಾತಾಡಿಲ್ಲ. ಮುಂದಿನ ನಡೆ ನಾವು ಎಲ್ಲರಿಗೂ ಬೇಡ್ಕೊಳೋದು ಏನಂದರೆ ಸರ್, ನಮ್ಮ ಹೋರಾಟಕ್ಕೆ ಎಲ್ಲರೂ ಸಹಕರಿಸಬೇಕು. ಎಲ್ಲ ಸಂಘ ಸಂಸ್ಥೆಗಳಿಗೂ, ಬಳ್ಳಾರಿ ಜಿಲ್ಲೆ ಜನತೆಗೂ ಎಲ್ಲರೂ ನಾವು ಕೇಳ್ತಾ ಇದೀವಿ ಸರ್. ಫ್ಯಾಕ್ಟ್ರಿ ಇರೋದು ಬಳ್ಳಾರಿಯಲ್ಲಿ, ನಮಗೆ ಜಾಸ್ತಿ ಆದ್ಯತೆ ಕೊಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ಳೋದು.